Mandya Lok Sabha ಕ್ಷೇತ್ರ ಜೆಡಿಎಸ್ ಪಾಲಾದ ಬಳಿಕ ಹಾಲಿ ಸಂಸದೆ SumalathaAmbarish ಈಗ ಅತಂತ್ರರಾಗಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದು ಬಿಜೆಪಿಗೆ ಬೆಂಬಲವನ್ನು ನೀಡಿದ್ದ ಸುಮಲತಾ ಅಂಬರೀಷ್ಗೆ ಟಿಕೆಟ್ ಸಿಕ್ಕಿಲ್ಲ. ಈ ಹಿನ್ನೆಲೆ ಅವರು ಚಿತ್ರನಟಿ ramya ಅವರ ಹಾದಿಯಲ್ಲಿಯೇ ಸಾಗ್ತಾ ಇರುವಂತೆ ಕಾಣ್ತಾ ಇದೆ. ಮಂಡ್ಯದ ಪಕ್ಷೇತರ ಸಂಸದೆಯಾಗಿರುವಂತಹ ಸುಮಲತಾ ಅಂಬರೀಶ್ ಬಿಜೆಪಿಯಿಂದ ಮತ್ತೊಮ್ಮೆ ಚುನಾವಣೆಯನ್ನು ಎದುರಿಸಲು ಬಯಸಿದ್ರು. ಆದರೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಕಾರಣಕ್ಕೆ ಸುಮಲತಾ ಅಂಬರೀಶ್ ಅವರು ಮಂಡ್ಯ ಕ್ಷೇತ್ರವನ್ನು ಬಿಟ್ಟುಕೊಡಬೇಕಾದ ಅನಿವಾರ್ಯತೆ ಇದೆ. ಕಳೆದ ವರ್ಷದ ವಿಧಾನಸಭಾ ಚುನಾವಣೆಯ ವೇಳೆ ಬಿಜೆಪಿಗೆ ಬೆಂಬಲ ನೀಡಿದ್ದಂತಹ ಸುಮಲತಾ ಅಂಬರೀಶ್ ಬಿಜೆಪಿ ಟಿಕೆಟ್ಗಾಗಿ ತೀವ್ರ ಲಾಬಿಯನ್ನು ನಡೆಸಿದ್ರು. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ಬಿಜೆಪಿಯ ಹಿರಿಯ ನಾಯಕರನ್ನ ಭೇಟಿ ಮಾಡಿ ಟಿಕೆಟ್ಗಾಗಿ ಬೇಡಿಕೆಯನ್ನ ಇಟ್ಟಿದ್ರು. ಆದರೆ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಜೆಪಿ ಬಿಟ್ಟುಕೊಟ್ಟ ಕಾರಣ 60 ವರ್ಷದ ಸುಮಲತಾ ಅವರ ಮರು ಆಯ್ಕೆಯ ಕನಸು ಕನಸಾಗಿಯೇ ಉಳಿದಿದೆ. ಸುಮಲತಾ ಅಂಬರೀಶ್ ಅವರ ಈಗಿನ ಪರಿಸ್ಥಿತಿ ನಟಿ ramya ಅಲಿಯಾಸ್ ದಿವ್ಯ ಸ್ಪಂದನ ಅವರ ಪರಿಸ್ಥಿತಿಯನ್ನು ನೆನಪಿಸ್ತಾ ಇದೆ. ಅವರು ಕೂಡ ಮೊದಲ ವಿಜಯದ ಬಳಿಕ ಎರಡನೇ ಬಾರಿ ಟಿಕೆಟ್ ಪಡೆಯಲು ಬಹಳಷ್ಟು ಕಷ್ಟಪಟ್ಟಿದ್ರು. ಸಿಕ್ಕರೂ ಕೂಡ ಸೋಲನ್ನ ಅನುಭವಿಸಿದ್ರು. ಆಗ ಕಾಂಗ್ರೆಸ್ನ ಸಾಮಾಜಿಕ ಮಾಧ್ಯಮದ ನೇತೃತ್ವ ವಹಿಸಿದಂತಹ ramya 2013ರ ಲೋಕಸಭಾ ಉಪಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ್ರು. ಆದರೆ 2014ರ ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಿದ್ರು. ಇದು ಅವರ ರಾಜಕೀಯ ಜೀವನವನ್ನ ಅನಿಶ್ಚಿತತೆಗೆ ದೂಡ್ತು. ಈಗ ಸುಮಲತಾ ಅವರ ರಾಜಕೀಯ ಭವಿಷ್ಯವು ಒಂದ್ ರೀತಿಯಲ್ಲಿ ramya ಅವರ ರಾಜಕೀಯ ಭವಿಷ್ಯದಂತೆ ಅನಿಶ್ಚಿತತೆಗೆ ಕಡೆವಾಲಿದೆ. ಟಿಕೆಟ್ ಮಿಸ್ ಆಗಿದ್ರೂ ಕೂಡ ಸುಮಲತಾ ಅಂಬರೀಶ್ ಅವರು ತಮ್ಮ ಮುಂದಿನ ನಡೆಯ ಬಗ್ಗೆ ಅಧಿಕೃತ ಹೇಳಿಕೆಯನ್ನ ನೀಡಿಲ್ಲ. ಎಷ್ಟೇ ರಾಜಕೀಯ ಅಡೆತಡೆ ಬಂದರೂ ಕೂಡ ಲೆಕ್ಕಿಸದೆ ಮಂಡ್ಯವನ್ನ ಪ್ರತಿನಿಧಿಸಲು ಬದ್ಧರಾಗಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಇನ್ನು ಬಿಜೆಪಿ ಟಿಕೆಟ್ ಕೈತಪ್ಪಿರುವ ಹಿನ್ನೆಲೆ ಸ್ವತಂತ್ರವಾಗಿ ಸ್ಪರ್ಧಿಸಲು ಸುಮಲತಾ ಅಂಬರೀಶ್ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ 2019ರ ಸಕ್ಸಸ್ ಅನ್ನ ಮತ್ತೊಮ್ಮೆ ಪಡೆಯೋದು ಭಾರಿ ಸವಾಲಿನ ಸಂಗತಿಯಾಗಿದೆ ಅಂತ ಸುಮಲತಾ ಆಪ್ತರು ಹೇಳ್ತಾ ಇದ್ದಾರೆ. ಕಳೆದ ಬಾರಿ ಬೆಂಬಲ ನೀಡಿದ್ದ ದರ್ಶನ್ ಹಾಗೂ ಯಶ್ ಬೆಂಬಲ ನೀಡಿದ್ರು ಕೂಡ ಈ ಬಾರಿ ಸುಮಲತಾ ಅಂಬರೀಶ್ ಅವರ ಗೆಲುವು ಕಷ್ಟ ಅಂತ ಹೇಳಲಾಗ್ತಾ ಇದೆ.